ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ನಾಗರ ಪಂಚಮಿ ಹಬ್ಬ ಇರೋದ್ರಿಂದ ನಾಗಪ್ಪನಿಗೆ ಶ್ರೇಷ್ಠವಾಗಿ ತಂಬಿಟ್ಟು ಎರಡು ರೀತಿಯಲ್ಲಿ ನಾನು ತಂಬಿಟ್ಟನ್ನ ಮಾಡಿದ್ದೀನಿ. ದೇವರ ನೈವೇದ್ಯಕ್ಕೆ ಶ್ರೇಷ್ಠವಾಗಿ ಮುಖ್ಯವಾಗಿ ಬೇಕಾಗುವಂತಹ ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡಿರುವಂತಹ ತಂಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನಾಗಪ್ಪನಿಗೆ ಇಷ್ಟವಾಗಿರುವಂತಹ ತಂಬಿಟ್ಟು ಮಾಡಲು ಬೇಕಾಗುವಂಥ ಸಾಮಗ್ರಿಗಳು ಇಲ್ಲಿ ಗೋಧಿ ಹಿಟ್ಟು ಒಂದು ಕಪ್ಪು, ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಬೆಲ್ಲ ಮತ್ತು ಸ್ವಲ್ಪ ಜಜ್ಜಿ ಇಟ್ಕೊಂಡಿರುವಂಥ ಎರಡು ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಇವಾಗ ಗ್ಯಾಸ್ ಹಚ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಇವೆರಡು ಹಿಟ್ಟನ್ನು ಹುರ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ. ಇದು ನಾಗರ ಪಂಚಮಿಗೆ ನಾಗಪ್ಪನಿಗೆ ಶ್ರೇಷ್ಠವಾಗಿ ತಂಬಿಟ್ಟನ್ನು ಮಾಡ್ತಾರೋ, ಅದರಲ್ಲಿ ಬೇರೆ ರೀತಿಯಲ್ಲಿ ಕೂಡ ಮಾಡ್ತಾರೋ. ಈಗ ನಾನು ತೋರಿಸ್ತಾ ಇರೋದು ದೇವರ ನೈವೇದ್ಯಕ್ಕೆ ಎರಡು ಬಗೆಯ ತಂಬಿಟ್ಟು. ಅಕ್ಕಿ ಹಿಟ್ಟು ಒಂದು ಕಪ್ಪು, ನಂತರ ಗೋಧಿ ಹಿಟ್ಟು ಒಂದು ಕಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಸ್ಮೆಲ್ ಬರೋ ತನಕ ಹುರ್ಕೊಳ್ಳಿ. ಆದಷ್ಟು ಸಣ್ಣ ಉರಿ ಇಟ್ಕೊಂಡು ಇದನ್ನು ಹುರ್ಕೋಬೇಕು. ಹುರಿತಾ ನಮಗೆ ಸ್ಮೆಲ್ ಬರುತ್ತೆ, ಆವಾಗ ಚೆನ್ನಾಗಿ ಹುರಿದೈತಿ ಅಂತೇಳಿ ನಮ್ಗೆ ಗೊತ್ತಾಗತ್ತೆ. ಇವಾಗ ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ತುಪ್ಪನ ನಾವು ಎಷ್ಟು ಹಾಕಿ ಇದನ್ನು ಹುರ್ಕೋತೀವಿ ಅಷ್ಟು ಚೆನ್ನಾಗಿ ತಂಬಿಟ್ಟಾಗ್ತಾವು. ನಂತರ ಇವಾಗ ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ.
ನೋಡಿದ್ರೆ ಕೊಂದು ಹಾಕ್ಕೊಳ್ಬೇಕು ಅನ್ನೋ.
ಹಾಕೋತಾ ನೋಡಿ, ಮತ್ತೆ ಇವಾಗ ತುಪ್ಪವನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷನಾದರೂ ಇದನ್ನು ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು. ಕೈಲೇ ಹಿಡಿದ್ರೆ ಸ್ವಲ್ಪ ಬಿಸಿ ಜಾಸ್ತಿನೇ ತಾಕಬೇಕು, ಅಂತಂದರೆ ಇದು ಚೆನ್ನಾಗಿ ಹುರಿದೈತಿ ಅಂತೇಳಿ ಗೊತ್ತಾಗತ್ತೆ, ಹಾಗೆ ಸ್ಮೆಲ್ ಕೂಡ ಬರುತ್ತೆ. ನೆಕ್ಸ್ಟ್ ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಪ್ಲೇಟ್ ಒಳಗೆ ಹಾಕಿ ಇಟ್ಕೋತಾ ಇದ್ದೀನಿ. ಇವಾಗ ಅದೇ ಕಡಾಯಿಗೆ ನಾನು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ನಿಮಗೇನಾದರೂ ಕಡಿಮೆ ಅಂತ ಅನಿಸಿದರೆ ಸ್ವಲ್ಪ ನೋಡಿ ಜಾಸ್ತಿನೇ ಹಾಕ್ಕೊಳ್ಳಿ. ಇದಿಷ್ಟಿದ್ರೆ ಸ್ವೀಟಿಗೆ ಕರೆಕ್ಟ್ ಆಗುತ್ತೆ. ನಂತರ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಪಾಕ ಜಾಸ್ತಿ ಆಗಬಾರ್ದು, ಮೀಡಿಯಮ್ದಲ್ಲಿ ಬೆಲ್ಲವನ್ನು ಕರಗಿಸ್ಕೋದಕ್ಕೆ ಮಾತ್ರ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಕರಗಬೇಕು ಬೆಲ್ಲ ಸ್ವಲ್ಪ ಕರಗೋದು ಮಾತ್ರ, ಪಾಕ ಬೇಡ, ಪಾಕ ಮಾಡಬಾರ್ದು ಇದಕ್ಕೆ. ನೋಡಿ, ಸಣ್ಣ ಉರಿ ಇಟ್ಕೊಂಡು ಇದನ್ನು ಬೆಲ್ಲವನ್ನು ಪೂರ್ತಿಯಾಗಿ ಕರಗಿಸ್ಕೋಬೇಕು. ಸ್ವಲ್ಪ ಬೆಲ್ಲ ಕರಗಾದ್ಮೇಲೆ ಇಲ್ಲಿ ಜಜ್ಜಿ ಇಟ್ಕೊಂಡಿರುವಂಥ ಎರಡು ಏಲಕ್ಕಿ ಪುಡಿಯನ್ನು ಹಾಕೋತಾ ಇದ್ದೀನಿ.
ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಪಾಕ ಮಾಡಬಾರ್ದು ನೋಡಿ, ಇದಿಷ್ಟಿದ್ರೆ ಸಾಕು. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸಿಡ್ತಾ ಇದ್ದೀನಿ. ಇಳಿಸಿಟ್ಕೊಂಡು ತಕ್ಷಣವೇ ಇದನ್ನು ಹಿಟ್ಟು ಹಾಕ್ಕೊಂಡು ತಿರುಗೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಗಂಟಾಗಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ನೋಡಿ, ಸ್ವಲ್ಪ ಸ್ವಲ್ಪ ತಿರುವಿ ನಂತರ ಇದನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಪಾಕ ಪೂರ್ತಿಯಾಗಿ ಹಿಟ್ಟಿಗೆ ಹೊಂದ್ಕೋಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ಇದು ಸ್ವಲ್ಪ ಗಟ್ಟಿ ಆಗಿದೆ ಅಥವಾ ಉದುರಾಗಿದೆ ಅಂತ ಅಂದರೆ ಸ್ವಲ್ಪ ನೀವು ಹಾಲು ಹಾಕ್ಕೊಂಡು ಕೂಡ ನಾದ್ಕೊಳ್ಳಿ. ಹಾಲು ಅಥವಾ ತುಪ್ಪನ ಹಾಕ್ಕೊಂಡು ನಾದ್ಕೊಳ್ಳಿ. ಉಂಡೆ ಕಟ್ಟಲಿಕ್ಕೆ ಸ್ವಲ್ಪ ಸಾಫ್ಟಾಗಿ ಬರಬೇಕು, ಅಲ್ಲಿವರೆಗೂ ಆ ಹದಕ್ಕೆ ಇದನ್ನು ಚೆನ್ನಾಗಿ ಕೈಲಿಂದ ಕಲಸ್ಕೋಬೇಕು. ಬಿಸಿ ಇರೋದ್ರಿಂದ ನಾನು ಬಟ್ಲು ಒಳಗೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ನೀರು ತೊಗೊಂಡು ಕೈಗೆ ಹಚ್ಕೊಂಡು ನಂತರ ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹತ್ತರಿಂದ ಹದಿನೈದು ನಿಮಿಷನಾದರೂ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಬರ್ಬರ್ತಾ ಇದು ಇದರಲ್ಲಿರೋದು ಒಂದು ಅರ್ಧದಷ್ಟು ನಾನು ತೆಗೆದಿಟ್ಕೊಂಡಿದ್ದೀನಿ. ಇದು ತಂಬಿಟ್ಟು ಮಾಡೋದಕ್ಕೆ ತೆಗೆದಿಟ್ಕೊಂಡಿರೋದು. ನೆಕ್ಸ್ಟ್ ನಾನು ಗೋಲ್ಕ ಕೂಡ ಬೇರೆ ರೀತಿಯಲ್ಲಿ ಅದನ್ನು ಕೂಡ ತೋರಿಸ್ತೀನಿ. ಬಟ್ಲೊಳಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಈ ತಂಬಿಟ್ಟು ಮಾಡೋದಕ್ಕೆ ಸ್ಟಾರ್ಟ್ ಆಗಬೇಕು ಮಾಡಬೇಕು. ನೋಡಿ, ನೀರು ಅಥವಾ ತುಪ್ಪ ಅಥವಾ ಎಣ್ಣೆನ ಹಚ್ಕೊಂಡು ನೀವು ಸ್ವಲ್ಪ ಈ ಸ್ವಲ್ಪ ಈ ಥರ ಲಿಂಬೆ ಗಾತ್ರಕ್ಕೆ ಸ್ವಲ್ಪ ತೊಗೊಂಡ್ಬಿಟ್ಟು ರೌಂಡಾಗೆ ಮಾಡಿಕೊಂಡು ಸ್ವಲ್ಪ ಈ ಥರ ನಡಕ ಸ್ವಲ್ಪ ಪ್ರೆಸ್ ಮಾಡಿದರೆ ತಂಬಿಟ್ಟು ರೆಡಿ ಆಗತ್ತೆ. ಈ ಥರ ನಾವು ತಂಬಿಟ್ಟನ್ನು ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ತಿನ್ನೋದಕ್ಕೆ ಸರಿ ಅನಿಸಲ್ಲ ಅಂತ ಅಂದರೆ ನೀವು ದೇವರ ನೈವೇದ್ಯಕ್ಕೆ ಇದನ್ನು ನಾಗಪ್ಪಗೆ ನಾವು ದೇವರ ನೈವೇದ್ಯಕ್ಕೆ ದೀಪ ಹಚ್ಚಲಿಕ್ಕೆ ಇದನ್ನು ತಂಬಿಟ್ಟನ್ನು ಮಾಡ್ತಾರೋ. ತುಪ್ಪದ ದೀಪ ಹಚ್ಚಲಿಕ್ಕೆ ಈ ತಂಬಿಟ್ಟನ್ನು ಮಾಡೋದು ನೋಡಿ. ನೋಡಿ, ಈ ಥರ ಇದ್ದರೆ ಸಾಕು. ಉಳಿದಿರೋದು ಎಲ್ಲ ಇದೇ ರೀತಿ ನಾನು ಒಂದು ಐದು ಐದು ಮಾಡಿ ಇಟ್ಕೊಂಡಿದ್ದೀನಿ. ಐದು ಉಂಡೆ ಮತ್ತು ಐದು ತಂಬಿಟ್ಟನ್ನು ಮಾಡಿದ್ದೀನಿ ಇದೇ ಹಿಟ್ಟಿನ ಥರ.
ನಿಮಗೆ ಈ ಥರದ್ದು ಸರಿ ಬರ್ತಾ ಇಲ್ಲ ಅಂತ ಅಂದರೆ ನೀವು ಗೋಲ್ಕ ಲಡ್ಡುಗತೆ ಕೂಡ ಮಾಡ್ಕೋಬೋದು. ಅದನ್ನು ನೆಕ್ಸ್ಟ್ ತೋರಿಸ್ತೀನಿ. ಇದಿಷ್ಟು ನಾನು ಐದು ತಂಬಿಟ್ಟನ್ನು ಮಾಡ್ತಾಯಿದ್ದೀನಿ ನೋಡಿ. ಇದು ಎರಡು ದೀಪ ಹಚ್ಚೋದಕ್ಕೆ ಅಂತಂದರೆ ತುಪ್ಪದ ದೀಪನ ಹಚ್ಚಬೇಕು ನಾಗಪ್ಪನಿಗೆ. ನೆಕ್ಸ್ಟ್ ನಾವು ತುಪ್ಪನ ನಡಕ ಹಾಕ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ಐದಾಯಿತು. ಇವಾಗ ಉಳಿದಿರೋದು ಕೂಡ ನಿಮಗೆ ಈ ಥರದ್ದು ಮಾಡೋದಕ್ಕೆ ಬರಲ್ಲ ಅಂತ ಅಂದರೆ, ಬರ್ತಾ ಇಲ್ಲ ಅಂತ ಅಂದರೆ ನೀವು ಗೋಲ್ಕ ಲಡ್ಡುನ ಮಾಡ್ಕೋತೀವಲ್ವ, ಹಾಗೆ ನೀವು ಲಡ್ಡು ಕೂಡ ಮಾಡ್ಕೋಬೋದು. ನಾನು ಅದನ್ನು ಮಾಡಿದ್ದೀನಿ, ಹಾಗೆ ಇದನ್ನು ಕೂಡ ಮಾಡಿದ್ದೀನಿ ನೋಡಿ. ಇದು ಒಂದು ಐದು ರೆಡಿ ಆಯಿತು. ಇವಾಗ ಇದು ತಂಬಿಟ್ಟು ತುಪ್ಪನ ಹಾಕಿ ಈ ದೀಪ ಹಚ್ಚಲಿಕ್ಕೆ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇವಾಗ ತೋರಿಸ್ತಾ ಇರೋದು ಗೋಲ್ಕ ಲಡ್ಡುಗತೆ. ಇದನ್ನು ಒಂದು ಐದು ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಬೇಕಾದರೆ ಈ ಹೀಗೆ ಕೂಡ ನೀವು ಮಾಡ್ಕೋಬೋದು, ಇಲ್ಲಾಂದರೆ ಮೊದಲೇ ತೋರಿಸಿರೋ ಹಾಗೆ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಎರಡೂ ಕೂಡ, ಲಡ್ಡು ಆಗಿರ್ಬೋದು ಅಥವಾ ತಂಬಿಟ್ಟಿಗೆ. ನೋಡೋದ್ರಲ್ವ, ಸಿಂಪಲ್ ಆಗಿರುತ್ತೆ, ಜಾಸ್ತಿ ಸಾಮಗ್ರಿಗಳಿಲ್ಲ, ಕಡಿಮೆ ಸಮಯದಲ್ಲಿ ಈ ಥರ ನಾಗಪ್ಪನಿಗೆ ನೈವೇದ್ಯವನ್ನು ಮಾಡ್ಬೋದು. ನಾಗರ ಪಂಚಮಿಗೆ ಈ ಥರ ನೀವು ಒಂದು ಸರ್ತಿ ತಂಬಿಟ್ಟನ್ನು ಮಾಡಿ ದೇವರ ನೈವೇದ್ಯಕ್ಕೆ ಶ್ರೇಷ್ಠವಾಗಿರುವಂತಹ ಎರಡು ರೀತಿಯ ತಂಬಿಟ್ಟನ್ನು ಮಾಡಿ ತೋರಿಸಿದ್ದೀನಿ. ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Bye friends, bye.